ಹರಿ ಓಂ. ಹಾಯ್ ಫ್ರೆಂಡ್ಸ್, Veeru computer ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ನಿನ್ನೆ ಟ್ರಾನ್ಸಾಕ್ಷನ್ ಜಸ್ಟ್ ಒಂದು ಕಂಪ್ಯೂಟರ್ದು ವೀರು ಕಂಪ್ನಿ ಅಂತ ತೊಗೊಳ್ಳೋಣ. ಆಲ್ಟ್ ಎಫ್ ನೋಡಿರಿ, select company, Veeru company, okay, enter. ಇಲ್ಲೇ ಡೇ ಬುಕ್ಕನ್ನ ಚೆಕ್ ಮಾಡ್ಬೋದು, ಇಲ್ಲ ಅಂದ್ರೆ ಇಲ್ಲಿ ವೋಚರ್ ಅಂತ ಟೈಪ್ ಮಾಡಿಕೊಂಡು ಪೇಜಪ್ ಅಂತ ಆಪ್ಷನ್ ಬರುತ್ತೆ. ಪೇಜಪ್ ಅಂತ ಹೋದ್ರೆ last entry, okay, by mistake ಆಗ್ತದೆ. ಟ್ರಯಲ್ ಬ್ಯಾಲೆನ್ಸ್ ನಿನ್ನೆ ನೋಡೀವಿ, ನೆನಪಿದ್ದಿದ್ದಿಲ್ಲ. ವೋಚರ್ ಜನೆವರಿ ಎಂಟ್ರಿನ ಸ್ಟಾರ್ಟ್ ಮಾಡಿಬಿಡೋಣ. ಇವತ್ತೊಂದು ಮೂರು ಎಂಟ್ರಿ ಹೇಳ್ಕೊಡ್ತೀವಿ. Mister Veerendra paid salary for employees through cheque. ಪವನಗ ಆರು ಸಾವಿರ, ಮೇಘನಾಗ ನಾಲ್ಕು ಸಾವಿರ. ಮೊದಲಿಗೆ ಫಸ್ಟ್ ಡೇಟನ್ನು ಚೇಂಜ್ ಮಾಡ್ಕೋಬೇಕು. ಎಫ್ ಟು ಪ್ರೆಸ್ ಮಾಡಿರಿ, ಒನ್ ಡಾಟ್ ಒನ್ ಇಸ್ವಿ ತಾನ ಅಪ್ಲೋಡ್ ಮಾಡ್ಕೋತೈತಿ ನೋಡಿರಿ. ಹೋದ ಸಲದ ಎಂಟ್ರಿ ಇಪ್ಪತ್ನಾಲ್ಕನೇ ಇಸ್ವಿದ್ದವು, ಈಗ ಇಪ್ಪತ್ತೈದನೇ ಇಸ್ವಿ ತಾನಾಗ ಅಪ್ಡೇಟ್ ಆಗೈತಿ. ಓಕೆ, ಸ್ಯಾಲ್ರಿ ಕೊಡೋದು ಪೇಮೆಂಟ್ನಾಗ ಜಸ್ಟ್ ಸ್ಯಾಲ್ರಿ ಅಂತ ಮೆನ್ಷನ್ ಮಾಡಿರಿ. ಹತ್ತು ಸಾವಿರ, ಒಬ್ಬರಿಗೆ ಆರು, ಒಬ್ಬರಿಗೆ ನಾಲ್ಕು. Enter, complete. Next entry, next Veerendra towards office maintenance rupees eight hundred. Office maintenance mention ಮಾಡಿರಿ. ಆಫೀಸ್ ಮೇಂಟೆನೆನ್ಸ್ ಎಂಟುನೂರು ರೂಪಾಯಿ. ಎಂಟರ್. ಇವು ನಾರ್ಮಲ್ ಎಂಟ್ರಿ, ಲೆಕ್ಕಗಳ ಸರಳ ಅದಾವು. ಓಕೆ, ಜಸ್ಟ್ ಆಫೀಸ್ ರೆಂಟ್ ಒಂದೈತಿ, ಅದೇ ಥರನಾಗಿ ಇದು ಮುಂದಿನ ತಿಳಿಸಿ ಹೇಳ್ತೀನಿ ಅಂತಕ. ಆಫೀಸ್ ರೆಂಟ್ ಆಫೀಸ್ ರೆಂಟ್ ಕಾಮನ್ನಾಗಿ ಎರಡು ಸಾವಿರ ರೂಪಾಯಿ. ಕೆಳಗೆ ಬಂದು ಎಸ್ ಬಿ ಐ ಬ್ಯಾಂಕ್ ಅಂತ ಕಂಪ್ಲೀಟ್ ಮಾಡ್ಕೊರಿ. ಮುಂದಿನ ಲೆಕ್ಕ ನೋಡ್ಕೊರಿ. Mister Veerendra received cash from Madhugiri shop twenty thousand ಅಂತೈತಿ. ಮಧುಗಿರಿ ಶಾಪ್ನವ್ರ ಕಡೆ ಉದ್ರಿ ಆಗಿರ್ತದೆ, ನೀವು ಅವ್ರು ಉದ್ರಿ ಮಾಡಿ ವರ್ಕ್ ಮಾಡಿಸ್ಕೊಂಡಿರ್ತಾನೆ. ಆ ರಿಸೀವ್ಡ್ ಅಂದ್ರೆ ನಿಮ್ಗೆ ರಿಸೀವ್ಡ್ ಆಗುತ್ತೆ, ವೀರು ಕಂಪ್ನಿಯವ್ರಿಗೆ ರಿಸೀವ್ಡ್ ಆಗುತ್ತೆ. ರಿಸೀವ್ಡ್ ಅಂದ್ರೇನು? ರಿಸಿಪ್ಟ್. ಯಾರವರು ಅಂದ್ರೆ ಮಧುಗಿರಿ ಶಾಪ್, ಅವರ ಅವ್ರ ಹೆಸರಲ್ಲೇ ಉದ್ರಿ ಆಗಿರ್ತಾರೆ. ಅವರಿಂದ ಅವರು ಕೊಡಬೇಕಾದ net amount thirty two thousand five hundred, but ಈಗ ಕೊಡತ್ತಿದ್ದು twenty thousand. Enter. Against reference cash or cheque ಅಂತ ಕೇಳ್ತಿರ್ತದೆ ಕೆಳಗಡೆ. ಅಲ್ಲಿ ಕ್ಯಾಶ್ ಆಗಿದ್ದಿಂದ ನೀವೇನು ಮಾಡಬೇಕು, ಕ್ಯಾಶ್ ಅಂತ ತಗೋರಿ. ಓಕೆ ಓಕೆ ಎಂಟ್ರಿ ನಾಲ್ಕದು. ನಿಮಗೆ ಎಂಟ್ರಿಗಳ ಡೇ ಬೈ ಡೇ ಟ್ರಾನ್ಸಾಕ್ಷನ್ಗಳು ತಿಳಿಯತ್ತಾವ ಅಂತ ಅನ್ಕೊಳತ್ತೀನಿ.
ಮತ್ತು ಏನಾರ ನಿಮ್ಗೆ ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಓಕೆ, ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ಲೈಕನ್ ಪ್ರೆಸ್ ಮಾಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳತ್ತೀನಿ. ಓಕೆ, ಯಾಕಂದ್ರೆ ಈಗ ಟ್ಯಾಲಿ ಮುಗ್ಯಾಕೆ ಬಂತ, ಒಂದನೇ ವಾಲ್ಯೂಮ್ ಸರ್ವಿಸ್ ಕಂಪ್ನಿ ಮುಗ್ಯಾಕೆ ಬಂತ. ಇನ್ನು ಮುಂದೆ ನೆಕ್ಸ್ಟ್ ಬರೋದು ಭಾಳ ಟಫ್ ಆಗತ್ತೆ, ಜಿ ಎಸ್ ಟಿ ಸ್ಟಾರ್ಟ್ ಆಗತ್ತೆ. ಓಕೆ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸ್ರಿ ಅಂತ ಕೇಳತ್ತೀನಿ. ಹರಿ ಓಂ ಶ್ರೀ ವಾಸುದೇವ. Thanks for watching. Thank you so much. Miss you all.